ಹಲೋ ಗಾಯ್ಸ್, ನಮ್ಮ ಕೋಚ್ ಅವರು ಹಂಪಿಯಲ್ಲಿ ಏನೋ ಹೇಳ್ತಾ ಇದ್ದಾರೆ, ಸ್ವಲ್ಪ ಕೇಳಿ ಹೇಳಿ ಸರ್.
ಹೇಳಿ. ಇಲ್ಲಿ ನೋಡಿ, ಇದು 360 ಅಂತ ಹೆಂಗಂತೀವಿ, ಆ 60 ಥರ ಆ್ಯಂಗಲ್ಲಿಂದ ನೋಡ್ಬೋದು. ಇದು ಸೈಡ್ ಎಫೆಕ್ಟ್ಲಿಂದ ನೋಡಿದ್ರೆ ಒಂದು ಚಿಂಪಾಂಜಿ ಥರ ಕಾಣುತ್ತೆ. ಯಾವ ಥರ? ಒಂದು ಚಿಂಪಾಂಜಿ ಥರ ನೀವು ನೋಡ್ಬೋದು. ಈ ಸೈಡ್ಲಿಂದ ಒಂದು ಚಿಂಪಾಂಜಿ ಥರ ಕಾಣುತ್ತೆ. ಅದೇ ಒಂದು ಚೂರು ಕೆಳಗೆ, ಸ್ವಲ್ಪ ಕೆಳಗಡೆ ಅಂತ ನೋಡಿದ್ರೆ ಒಂದು ಚಿಂಪಾಂಜಿನ ಒಂದು ಎದ್ಗೋ ಥರ, ಅಂದರೆ ಒಂದು ಮಗುನಾಗಲಿ
ಸ್ವಲ್ಪ ಕೈ ಇಟ್ಟು ತೋರಿಸ್ರಿ ನಮ್ಗೆ.
ಒಂದು ಮಗುನಾಗಲಿ ಆ ಥರ ಎದ್ಗೋ ಥರ ಕಾಣಿಸ್ತಿದೆ ಎಲ್ಲ. ಅದೇ ಸ್ವಲ್ಪ ಸೈಡ್ ಆ್ಯಂಗಲಿಂದ ನೋಡಿದ್ರೆ ಒಂದು ಆಂಜನೇಯ, ಒಂದು ಆಂಜನೇಯ. ಆಂಜನೇಯಲಿಂದ ಇದೆಲ್ಲ ನೋಡ್ಬೋದು. ಇದು ಬಾಲ, ಇದೆಲ್ಲ ಕಾಲು, ಇದೊಂದು ಕಾಲು, ಇದೆಲ್ಲ ಆರು ಆರು ರೀತಿ ಥರ. ಇನ್ನೊಂದು ಚೂರು ಈ ಸೈಡಲ್ಲಿಂದ ನೋಡಿದ್ರೆ ಸಂಜೀವನಿ ಪರ್ವತನ ಹಿಂಗೆ ಎತ್ಕೊಂಡು ಹೋಗುತ್ತಿತ್ತು, ಆ ರೀತಿಯಲ್ಲಿ ಕಾಣ್ತಿರ್ತಾನೆ. ಇನ್ನೊಂದು ಏನಂದ್ರೆ
ಇಳಿಸೋ ರೀತಿಯಲ್ಲಿ. ಹಾಂ, ಓಕೆ ಓಕೆ.
ಸೈಡಲ್ಲಿಂದ ನೋಡ್ಬೋದು ಒಂದು ಕಪ್ಪೆ.
ಕಪ್ಪೆ.
ಕಪ್ಪೆ ಒಂದು ಜಿಗುವಾಗ ಕಾಣಿಸ್ತಲ್ಲ, ಆ ಪೊಸಿಷನಲ್ಲಿ ಕಾಣುತ್ತೆ.
ಹಾಂ, ಪೊಸಿಷನ್. Okay sir.
ಇನ್ನೊಂದೇನಂದ್ರೆ ಇದು ನೋಡ್ಬೋದು, ಒಂದು ತಾಯಿ ಮಗುಗೆ ಒಂದು ಹಾಲು ಕುಡಿಸೋ ರೀತಿಯಲ್ಲಿ ಕಾಣುತ್ತೆ.
ಓಕೆ ಓಕೆ
ಒಂದು ತಾಯಿ ಮಗುಗೆ ಹಾಲು ಕುಡಿಸೋ ರೀತಿಯಲ್ಲಿ ಕಾಣುತ್ತೆ. ಇನ್ನೊಂದು ಸೈಡಲ್ಲಿ ಹಂಗೆ ನೋಡ್ಬೋದು ಇದು.
ಹಾಂ, ಓಕೆ ಸರ್.
ಇದು ಯಾವ ಥರ ಕಾಣುತ್ತೆ ಅಂದ್ರೆ ಒಂದು ವಯಸ್ಸಾಗಿರೋ ಮುದುಕ ಸುಸ್ತಾಗಿ ಬಂದು ಕುಂತಿರುತ್ತಲ್ಲ, ಆ ರೇಂಜಲ್ಲಿ ಬೇಕಾದ್ರೆ ಕಾಣಿಸ್ತದೆ ಇದು.
ಓಕೆ, ಎಲ್ಲಿಂದ? ಇಲ್ಲಿಂದ?
ಹಾಂ, ಇಲ್ಲಿಂದ. ಇದೆಲ್ಲ ಕಾಲು, ಇದು ವಯಸ್ಸಾಗಿರೋ ಮುದುಕ ಫುಲ್ ಸುಸ್ತಾಗಿ ಕುಂತಿರುತ್ತಲ್ಲ, ಆ ಥರ ಕಾಣೋದು.
ಇಲ್ಲಿಂದ ಈ ಥರ.
ಇಷ್ಟೇ ಇದ್ರ ಬಗ್ಗೆ.
ಮತ್ತು ಇನ್ನೊಂದು ಸರ್, ಇದು ಲಿಂಗ ಮತ್ತು ಏನೋ ಕಪ್ಪೆ.
ಇದು ಇನ್ನೊಂದೇನಂದ್ರೆ ಇದರಲ್ಲಿ ಇನ್ನೊಂದು ಕಾಣುತ್ತೆ.
ನೆರಳು.
ಇವಾಗ ಏನಂದ್ರೆ ಒಂದು ಇದು ಶಿವಲಿಂಗ ಥರ. ಶಿವಲಿಂಗಲಿಂದ ಕೆಳಗಡೆ ಒಂದು ಸರ್ಪ ಬರುತ್ತಲ್ಲ.
ಸರ್ಪ.
ಅದು 7 ಅಡಿ ಸರ್ಪ, ಅದು ಆ ಥರ ನೆರಳು ಕಾಣೋದು.
ನೆರಳು ನೀಡ್ತಾ ಇರೋದು ಚಿತ್ರ.
ಅದೊಂದು ಕಾಣಿಸುತ್ತೆ ಇದರಲ್ಲಿ.
Thank you sir. ತಮ್ಮ ಹೆಸರೇನು ಸರ್?
ನನ್ನ ಹೆಸರು ರಾಜು ಅಂತ.
Thank you sir, ನಿಮ್ಮಿಂದ ಭಾಳ ಧನ್ಯವಾದ ಆಯ್ತು ಸರ್.
ಹಾಂ, ಆಯ್ತು.